ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮಾದರಿ ಆಗಿರುವಂಥದ್ದು 2024-25ನೇ ಸಾಲಿನ SSLC ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಮಾದರಿಯಾಗಿ ನಾನು ತೆಗೆದುಕೊಂಡಿರ್ತಕ್ಕಂಥದ್ದು. ಇಲ್ಲಿ ಈ ವಿಡಿಯೋದಲ್ಲಿ ನಾವು ವಿಷಯಾಧಾರಿತ ಅಂಕಗಳ ವಿಂಗಡಣೆಯ ಬಗ್ಗೆ ತಿಳ್ಕೊಳ್ತೀವಿ. ಜ್ಞಾನಗ್ರಹಣ ಆಧಾರಿತ ಅಂಕಗಳ ವಿಂಗಡಣೆ, ಪ್ರಶ್ನೆಗಳ ವಿಧಗಳ ಆಧಾರಿತ ಅಂಕಗಳ ವಿಂಗಡಣೆ, ಪ್ರಶ್ನೆಗಳ ಕಠಿಣತೆಯ ಆಧಾರದ ಮೇಲೆ ಅಂಕಗಳ ವಿಂಗಡಣೆ ಹಾಗೂ ಅಂದಾಜು ಘಟಕವಾರು ಅಂಕಗಳು. ಇದು ಅಂದಾಜು, ನೀಲನಕ್ಷೆ, ಮಾದರಿ ಪ್ರಶ್ನೆ ಪತ್ರಿಕೆಗಳು ಅಂತಕ್ಕಂಥದ್ದು. ಈ ಮಾದರಿ ಪ್ರಶ್ನೆ ಪತ್ರಿಕೆಗಳು ಸುಮಾರು ಒಂದು 5-6 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಈಗ ಮೊದಲಿಗೆ ಆ ಒಂದು ನೀಲನಕ್ಷೆಯನ್ನ ಅಂದ್ರೆ ವಿಷಯಾಧಾರಿತ ಅಂಕಗಳ ವಿಂಗಡಣೆಯನ್ನು ನೋಡ್ತಾ ಹೋಗೋಣ. ನಾನು ಮಾದರಿಯಾಗಿ ತೆಗೆದುಕೊಂಡಿದ್ದೇನೆ. 2024-25ನೇ ಸಾಲಿನ SSLC ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಆಯಾಮ 1 ಅಂತ ತೆಗೆದುಕೊಂಡಿದ್ದೇನೆ. ವಿಷಯಾಧಾರಿತ ಅಂಕಗಳ ವಿಂಗಡಣೆ, ವಿಷಯ ವಸ್ತು, ಕ್ರಮ ಸಂಖ್ಯೆ, ವಿಷಯ ವಸ್ತು, ಘಟಕಗಳು, ಅಂಕಗಳು ಅಂತ. ಇಲ್ಲಿ ಥೀಮ್ ವೈಸ್ ಇದೆ. ಸಂಖ್ಯಾ ಪದ್ಧತಿಯಲ್ಲಿ ಏನು ಬರ್ತದೆ ಅಂದ್ರೆ ವಾಸ್ತವ ಸಂಖ್ಯೆಗಳು ಅಂತ ಬರುತ್ತೆ. ಇದು ಅಂಕಗಳು 5. ಇಲ್ಲಿ ಕೇವಲ ಒಂದು ಘಟಕಕ್ಕೆ 5 ಅಂಕಗಳು. ಇಲ್ಲಿ ಇನ್ನೊಂದು ನಿರ್ದೇಶಾಂಕ ರೇಖಾಗಣಿತ, ಇವೆರಡು ಘಟಕಗಳಿಗೆ ಮಾತ್ರ ವಿಶೇಷವಾಗಿ 5 ಮತ್ತು 6 ಅಂಕಗಳನ್ನು ಕೊಟ್ಟಿದ್ದಾರೆ. ಉಳಿದಂತೆ ಇನ್ನು ಬೀಜಗಣಿತ ಅಂದ ತಕ್ಷಣ ಇದರಲ್ಲಿ ಬಹುಪದೋಕ್ತಿಗಳು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು, ವರ್ಗ ಸಮೀಕರಣಗಳು ಮತ್ತು ಸಮಾಂತರ ಶ್ರೇಣಿಗಳನ್ನು ಸಂಪೂರ್ಣವಾಗಿ ಇವೆಲ್ಲ ಘಟಕಗಳನ್ನು ಕೂಡಿ ಎಷ್ಟು 27 ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ. ಇದು ಬೀಜಗಣಿತಕ್ಕೆ, ಬೀಜಗಣಿತದಲ್ಲಿ ಬರುವಂತ ಈ 4 ಅಧ್ಯಾಯಗಳನ್ನು ಕೂಡಿ ಒಟ್ಟು 27 ಅಂಕಗಳನ್ನ ಇವೆ. ಇನ್ನು ತ್ರಿಕೋನಮಿತಿ ಮೂರನೇದು. ತ್ರಿಕೋನಮಿತಿಯಲ್ಲಿ ಬರುವಂತ 2 ಘಟಕಗಳಿವೆ. ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಿಗೆ ಒಟ್ಟು 10 ಅಂಕಗಳು. ಇವೆರಡೂ ಘಟಕಗಳು ಕೂಡಿ 10 ಅಂಕಗಳು. ಈಗಾಗಲೇ ನಿರ್ದೇಶಾಂಕ ರೇಖಾಗಣಿತಕ್ಕೆ 6 ಅಂಕ. ಇನ್ನು ಐದನೇದು ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ. ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ ಇವೆರಡೂ ಘಟಕಗಳನ್ನು ಕೂಡಿ ಟೋಟಲ್ 8 ಅಂಕಗಳು. ಆನಂತರ ರೇಖಾಗಣಿತಕ್ಕೆ ಸಂಬಂಧಪಟ್ಟಿರುವಂತೆ ತ್ರಿಭುಜಗಳು ಮತ್ತು ವೃತ್ತಗಳಿಗೆ ಸಂಬಂಧಪಟ್ಟಿರುವಂತಹ ಒಟ್ಟು 14 ಅಂಕಗಳು. ಇನ್ನು ಕೊನೆಯದು ಕ್ಷೇತ್ರ ಗಣಿತ, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಿಗೆ 10 ಅಂಕಗಳು. ಒಟ್ಟು ಇಲ್ಲಿರುವಂತಹ ಅಂಕಗಳ ಸಂಖ್ಯೆ ಎಷ್ಟು ಅಂದ್ರೆ 80. ಇಲ್ಲಿ ಮೇನ್ ಇರ್ತಕ್ಕಂಥ ಥೀಮ್ಗಳು 7 ಇವೆ. ಈ ಪ್ರಕಾರದಲ್ಲಿ ಮಾತ್ರ ಅಂದ್ರೆ ಈ ಬೀಜಗಣಿತದಲ್ಲಿ 4 ಘಟಕಗಳು ಕೂಡಿ 27 ಅಂಕಗಳಿವೆ. ಆದ್ರೆ ಯಾವ ಘಟಕದಲ್ಲಿ ಎಷ್ಟು ಅಂಕಗಳು ಅಂತಕ್ಕಂಥ ನಿರ್ದಿಷ್ಟವಾಗಿಲ್ಲ. ಟೋಟಲ್ ಆಗಿ ಬೀಜಗಣಿತ ಅಂದ್ರೆ 4 ಅಂಕಗಳು ಕೂಡಿ 27 ಮಾರ್ಕ್ಸ್ ಅನ್ನ ಬರುತ್ತೆ ಅನ್ನುವಂಥದ್ದು. ಈಗ ಮತ್ತೆ ಮುಂದೆ ನೋಡೋಣ, ಎರಡನೇ ಆಯಾಮವನ್ನ ನೋಡೋಣ. ಜ್ಞಾನಗ್ರಹಣ ಆಧಾರಿತ ಅಂಕಗಳ ವಿಂಗಡಣೆ, ಕ್ರಮ ಸಂಖ್ಯೆ, ಜ್ಞಾನಗ್ರಹಣ ಹಂತಗಳು, ಶೇಕಡಾವಾರು ಅಂಕಗಳು. ಸ್ಮರಣೆ ರಿಮೆಂಬರ್ಗಾಗಿ 15%, 15% ಅಂದ್ರೆ ನಮ್ಗೆ 80 ಅಂಕದ ಪ್ರಶ್ನೆ ಪತ್ರಿಕೆ ಇರುವುದರಿಂದ ಇಲ್ಲಿ 80ರ 15% ಅಂದ್ರೆ 12 ಅಂಕಗಳು ನಮಗೆ ಸ್ಮರಣೆಗಾಗಿ ಇರುವಂಥವು. ಇನ್ನು ಅಂಡರ್ಸ್ಟ್ಯಾಂಡ್ ತಿಳುವಳಿಕೆಗಾಗಿರ್ತಕ್ಕಂಥ 55% ಅಂದ್ರೆ 80ರ 55% ಅಂದ್ರೆ ಎಷ್ಟು? 44 ಅಂಕಗಳು. ಇನ್ನು ಅಪ್ಲಿಕೇಶನ್ ಕ್ವಶನ್ಸು 25% ಇರ್ತಾವ, ಅಂದ್ರೆ 80ರ 25% ಅಂದ್ರೆ ಎಷ್ಟು ಅಂಕ? 20 ಅಂಕಗಳು ಅಂತ. ಇನ್ನು ಸ್ಕಿಲ್ಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು 5% ಇರುತ್ತವೆ. ಅವು ಅಂಕಗಳು ಎಷ್ಟು ಅಂದ್ರೆ 4 ಅಂತಂದ್ರೆ 80ರ 5% ಅಂದ್ರೆ 5 ಭಾಗಿಲೆ 100 ಅಂತಕ್ಕಂಥದ್ದು. 5 ಒಂದ್ಲೆ 5 20ಲೆ ಅಂದ್ರೆ 21ಲೆ 24le 80 ಅಂದ್ರೆ ಎಷ್ಟು ಅಂಕಗಳಾಯ್ತು? 4 ಅಂಕಗಳಂತ. ಈ ರೀತಿಯಾಗಿ 100% ಟೋಟಲಿ ಆಗಿರ್ತಕ್ಕಂಥ ಅಂಕಗಳು ಎಷ್ಟು? 80 ಅಂತ. ಅಂದ್ರೆ ಸ್ಮರಣೆ ರಿಮೆಂಬರ್ಗಾಗಿ 12, ಅಂಡರ್ಸ್ಟ್ಯಾಂಡ್ಗಾಗಿ 44, ಅಪ್ಲಿಕೇಶನ್ ಕ್ವಶನ್ಗೆ 20 ಅಂಕಗಳು, ಸ್ಕಿಲ್ಗೆ ಇರುವಂತಹ ಅಂಕಗಳು 4 ಅನ್ನುವಂಥದ್ದು. ಒಟ್ಟು ಅಂಕಗಳು 80. ಇನ್ನ ಆಯಾಮ 3ಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳ ವಿಧಗಳ ಆಧಾರಿತ ಅಂಕಗಳ ವಿಂಗಡಣೆ. ಇದಂತೂ ಕಳೆದ ಬಾರಿ ಇರುವ ರೀತಿಯಲ್ಲಿ ಇದೆ, ಯಾವುದೇ ರೀತಿ ಬದಲಾವಣೆ ಇಲ್ಲ. ಬಹು ಆಯ್ಕೆ ಪ್ರಶ್ನೆಗಳು, ಪ್ರಶ್ನೆಗಳ ಸಂಖ್ಯೆ 8 ಇರುತ್ತವೆ, ಅಂಕಗಳು ಕೂಡ 8. ಅತಿ ಕಿರು ಉತ್ತರದ ಪ್ರಶ್ನೆಗಳಂದ್ರೆ 1 ಅಂಕದ ಪ್ರಶ್ನೆಗಳು 8 ಇರುತ್ತವೆ, ಅಂಕಗಳು ಕೂಡ 8. ಇಲ್ಲಿ ಕಿರು ಉತ್ತರದ ಪ್ರಶ್ನೆಗಳಂದ್ರೆ 2 ಅಂಕದ ಪ್ರಶ್ನೆಗಳು 8 ಇರುತ್ತವೆ ಪ್ರಶ್ನೆಗಳು, ಅಂಕಗಳು 2 8 16. ದೀರ್ಘ ಉತ್ತರದ ಪ್ರಶ್ನೆಗಳು 3 ಅಂಕದ ಪ್ರಶ್ನೆಗಳಿರುತ್ತೆ. ಇಲ್ಲಿ 9 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ 3 ಅಂಕಗಳಂದ್ರೆ 27 ಅಂಕಗಳು. ದೀರ್ಘ ಉತ್ತರದ ಪ್ರಶ್ನೆಗಳು 2, 4 ಅಂಕದ ಪ್ರಶ್ನೆಗಳಂದ್ರೆ ಇಲ್ಲಿ 4 ಅಂಕದ ಅಂದ್ರೆ ಪ್ರಶ್ನೆಗಳ ಸಂಖ್ಯೆ 4 ಇದ್ದು ಪ್ರತಿ ಪ್ರಶ್ನೆಗೆ 4 ಅಂಕಗಳಂದ್ರೆ 4 4 16 ಅಂಕ. ಇನ್ನು ಕೊನೆಯದಾಗಿ 5 ಅಂಕದ ಪ್ರಶ್ನೆ ಒಂದೇ ಒಂದು ಪ್ರಶ್ನೆ ಇದ್ದು ಅದಕ್ಕೆ 5 ಅಂಕಗಳಂದ್ರೆ ಪ್ರಶ್ನೆಗಳ ಸಂಖ್ಯೆ ಒಟ್ಟು 38 ಇರುತ್ತವೆ, ಒಟ್ಟು ಅಂಕಗಳು ಎಷ್ಟಾಗುತ್ತೆ? 80 ಅನ್ನುವಂಥದ್ದು. ಇನ್ನು ಆಯಾಮ 4ಕ್ಕೆ ಸಂಬಂಧಪಟ್ಟಿರುವಂತೆ ಪ್ರಶ್ನೆಗಳ ಕಠಿಣತೆ ಆಧಾರದ ಮೇಲೆ ಅಂಕಗಳ ವಿಂಗಡಣೆ. ಕಠಿಣತೆ ಇಲ್ಲಿ 3 ರೀತಿಯಲ್ಲಿವೆ, ಸುಲಭ, ಸಾಧಾರಣ, ಕಠಿಣ ಅನ್ನುವಂಥದ್ದು. ಸುಲಭಕ್ಕೆ ಸಂಬಂಧಪಟ್ಟಿರುವಂತೆ 30% ಅಂದ್ರೆ 80ರ 30% ಅಂದ್ರೆ 24 ಅಂಕಗಳು. 80ರ 30%, ಇಲ್ಲಿ 80ರ 30% ಅಂದ್ರೆ 30 ಭಾಗಿಲೆ 100 ಅಂತ ನಾವು ತೆಗೆದುಕೊಂಡಾಗ ಅಲ್ಲಿ ಬರ್ತಕ್ಕಂಥದ್ದು is equal to 2 0, ಇಲ್ಲಿ 0 0 ಅಂದ್ರೆ 8 3 24 ಅಂತ. ಸಾಧಾರಣ 50% ಅಂದ್ರೆ 40 ಅಂಕಗಳು, ಅಂದ್ರೆ 40 ಪ್ಲಸ್ 24 ಅಂದ್ರೆ 64 ಅಂಕಗಳು ಸುಲಭ ಮತ್ತು ಸಾಧಾರಣ ಇರುವಂತವೇ 64 ಅಂಕಗಳು. ಇನ್ನು ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳು 20% ಅಂದ್ರೆ 16 ಅಂಕಗಳು. ಇಲ್ಲಿ ಅಂಕಗಳು ಇದು ಶೇಕಡಾವಾರು ಇದೆ, ಶೇಕಡಾವಾರು 100ಕ್ಕೆ 100% ಅಂದ್ರೆ ಇಲ್ಲಿ 80 ಅಂಕಗಳು ಅಂತಕ್ಕಂಥದ್ದು. ಅಂದ್ರೆ ಈ ರೀತಿಯಾಗಿ ಸುಲಭ, ಸಾಧಾರಣ ಮತ್ತು ಕಠಿಣ ಅನ್ನುವಂಥ 3 ರೀತಿಯ ಪ್ರಶ್ನೆಗಳ ಕಠಿಣತೆ ಆಧಾರವಾಗಿ ಇಲ್ಲಿ ಅಂಕಗಳ ವಿಂಗಡಣೆ ಮಾಡಲಾಗಿದೆ. ಸೊ ಅತೀ ಸುಲಭವಾಗಿರ್ತಕ್ಕಂಥ 30% ಅಂದ್ರೆ 24 ಪ್ರಶ್ನೆಗಳು, 24 ಅಂಕಗಳು. ಸಾಧಾರಣದಲ್ಲಿರುವಂತಹ 50% ಅಂದ್ರೆ 40 ಅಂಕಗಳು. ಕಠಿಣವಾಗಿರ್ತಕ್ಕಂಥದ್ದು 20% ಅಂದ್ರೆ ಕೇವಲ 16 ಅಂಕಗಳು ಮಾತ್ರ ಕಠಿಣವಾಗಿರ್ತಕ್ಕಂಥದ್ದು.
ಇನ್ನು ಅಂದಾಜು ಘಟಕವಾರು ಅಂಕಗಳು ಅಂತ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಅಂದಾಜು ಘಟಕವಾರು ಅಂಕಗಳು ಅಂದ್ರೆ ಇದು ನಾನು ಅಂದಾಜಾಗಿ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಥೀಮ್ ವೈಸ್ ಮೇಲ್ಗಡೆ ಹೇಳಿದ್ದೇನೆ. ಈ ವಾಸ್ತವ ಸಂಖ್ಯೆಗಳಲ್ಲಿ 5 ಅಂಕ ಅಂದ್ರೆ ವಾಸ್ತವ ಸಂಖ್ಯೆಗಳಲ್ಲಿ ನಾನು ಮಾಡಿರುವಂತದ್ದು ಅಂದಾಜು 2 + 3 ಅಂದ್ರೆ 2 ಮಾರ್ಕ್ಸಿನೊಂದು, 3 ಮಾರ್ಕ್ಸಿನೊಂದು 5 ಅಂಕಗಳು. ಇಲ್ಲಿ ಇವೆಲ್ಲವುಗಳನ್ನ ಕೂಡಿ ಸಮಾಂತರ ಶ್ರೇಣಿಯವರೆಗೆ ಕೂಡಿ 27 ಅಂಕಗಳಿವೆ. ಹೇಗೂ ಯಾವುದೇ ರೀತಿಯಲ್ಲೂ ಕೂಡ ಬದಲಾವಣೆ ಮಾಡಿ ಕೊಡಬಹುದು. ಆದ್ರೆ ನಾನು ಮಾಡಿರೋ ಪ್ರಕಾರ ಬಹುಪದೋಕ್ತಿಗಳು 1 + 1 + 3 5 ಅಂಕಗಳು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು 1 + 1 + 2 + 4 ಅಂದ್ರೆ 8 ಅಂಕಗಳು. ಇದೇ ರೀತಿ ನಾನು ಬ್ಲೂ ಪ್ರಿಂಟ್ ಅನ್ನು ಕೂಡ ರೆಡಿ ಮಾಡಿದ್ದೇನೆ. ಇನ್ನು ವರ್ಗ ಸಮೀಕರಣ 1 + 1 + 2 + 3 ಅಂದ್ರೆ 7 ಅಂಕಗಳು, ಸಮಾಂತರ ಶ್ರೇಣಿಗಳು 1 + 2 + 4 ಅಂದ್ರೆ 7 ಅಂಕಗಳು. ಇಲ್ಲಿಂದ ಇಲ್ಲಿವರೆಗೆ ಇರತಕ್ಕಂಥ ಟೋಟಲ್ ಅಂಕಗಳು ಎಷ್ಟಂದ್ರೆ 27 ಅಂಕಗಳು ಅಂತ. ಇನ್ನು ಇವೆರಡೂ ಘಟಕಗಳು ತ್ರಿಕೋನಮಿತಿಯ ಪ್ರಸ್ತಾವನೆಗೆ 1 + 2 + 3 ಅಂದ್ರೆ 6 ಅಂಕ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಿಗೆ 4 ಅಂಕದ ಒಂದೇ ಪ್ರಶ್ನೆ ಅಂದ್ರೆ ಒಟ್ಟು ಇಲ್ಲಿ ಬರುವಂತದ್ದು 10 ಅಂಕಗಳು ಅಂತ. ಅದೇ ರೀತಿ ನಿರ್ದೇಶಾಂಕ ರೇಖಾಗಣಿತಂತೂ 6 ಅಂಕಗಳು ನಿರ್ದಿಷ್ಟಪಡಿಸಲಾಗಿತ್ತು. ಇಲ್ಲಿ 1 + 2 + 3 ಯಾವುದೇ ರೀತಿ ಕೊಟ್ಟರು ಕೂಡ ಇಲ್ಲಿ ಬರ್ತಕ್ಕಂಥ ಈ ಘಟಕದಲ್ಲಿ ಮಾತ್ರ 6 ಅಂಕ, ಈ ಘಟಕದಲ್ಲಿ 5 ಅಂಕ. ಉಳಿದ ಘಟಕಗಳಲ್ಲಿ ಹೆಚ್ಚು ಕಡಿಮೆ ಆಗುವುದು. ಇಲ್ಲಿ 2 ಚರಾಕ್ಷರದಲ್ಲಿ ಹೆಚ್ಚು ಕೊಟ್ಟು ವರ್ಗ ಸಮೀಕರಣದಲ್ಲಿ ಕಡಿಮೆ ಪ್ರಶ್ನೆಗಳನ್ನು ಕೊಡಬಹುದು. ಆದರೆ ಟೋಟಲ್ ಆಗಿ ಈ ಬೀಜಗಣಿತಕ್ಕೆ ಸಂಬಂಧಪಟ್ಟಿರುವಂತೆ 27 ಅಂಕಗಳು. ಇನ್ನು ಸಂಖ್ಯಾಶಾಸ್ತ್ರ 1 + 3 ಅಂದ್ರೆ 4, ಸಂಭವನೀಯತೆ 1 + 1 + 2 ಅಂದ್ರೆ 4. ಈ ಎರಡೂ ಘಟಕಗಳನ್ನು ಕೂಡಿ ಒಟ್ಟು 8 ಅಂಕಗಳನ್ನು ಬರುತ್ತವೆ. ಆದರೆ ಈ ಘಟಕಗಳಲ್ಲಿ 4 4 ಅಂತ ನಾನು ಸಮನಾಗಿ ಕೊಟ್ಟಿನಿ. 5 4 4 3 5 ಯಾವುದೇ ರೀತಿಯಾಗಿ ಕೂಡ ಬದಲಾವಣೆ ಆಗಬಹುದು. ಈ ತ್ರಿಭುಜಗಳ ಘಟಕಕ್ಕೆ ಸಂಬಂಧಪಟ್ಟಂತೆ 1 + 2 + 3 + 4 ಅಂದ್ರೆ 10 ಅಂಕಗಳು. ವೃತ್ತಗಳಿಗೆ ಸಂಬಂಧಪಟ್ಟಿರುವಂತೆ 1 + 3 ಅಂದ್ರೆ 4. ಇಲ್ಲಿ 4 ಅಂಕದ ಪ್ರಮೇಯ, ಇಲ್ಲಿ 3 ಅಂಕದ ಒಂದು ಪ್ರಮೇಯ. ಇನ್ನು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ 1 + 3 ಅಂದ್ರೆ 4 ಮಾರ್ಕ್ಸು, 1 + 5 ಅಂದ್ರೆ 6. ಇಲ್ಲಿನ 5 ಅಂಕದ ಪ್ರಶ್ನೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳಲ್ಲಿ ತೆಗೆದುಕೊಂಡಿದ್ದೇನೆ. ಇದನ್ನೇ ಪ್ರಮೇಯದಲ್ಲಿ ತ್ರಿಭುಜಗಳಲ್ಲಿ ಕೂಡ 5 ಅಂಕಗಳನ್ನು ಮಾಡಿಕೊಳ್ಳಬಹುದು. ಅದರ ಆ ತ್ರಿಭುಜಗಳ ಘಟಕ ಮತ್ತು ವೃತ್ತ ಕೂಡಿ ಮತ್ತೆ 14 ಅಂಕಗಳೇ ಆಗುತ್ತವೆ. ಟೋಟಲ್ ಥೀಮ್ಸ್ ನಲ್ಲಿ ಬಂದಿರತಕ್ಕಂಥ ಅಂಕಗಳೇನಿವೆ ಅದರಲ್ಲಿ ಯಾವುದೇ ರೀತಿಯನ್ನ ಬದಲಾವಣೆ ಆಗೋದಿಲ್ಲ. ಆದರೆ ಈ ಘಟಕವಾರು ಅಂಕಗಳನ್ನು ಮಾಡಿದಾಗ ನಾನು ಮಾಡಿರ್ತಕ್ಕಂಥ ಅಂಕಗಳಲ್ಲಿ ವ್ಯತ್ಯಾಸ ಕೂಡ ಆಗುವುದು. ಥೀಮ್ ವೈಸ್ ಮಾಡಿರ್ತಕ್ಕಂಥ ಅಂಕಗಳನ್ನ ಕರೆಕ್ಟ್ ಆಗಿ ಇರುತ್ತವೆ.
ಈಗ ಕೊನೆಯದಾಗಿ ಮಾದರಿ ನೀಲನಕ್ಷೆ ಬ್ಲೂ ಪ್ರಿಂಟ್ 2024-25ಗಾಗಿ 2024-25ನೇ ಸಾಲಿನ SSLC ಪರೀಕ್ಷೆಯ ಗಣಿತ ವಿಷಯದ ನೀಲನಕ್ಷೆ ಬ್ಲೂ ಪ್ರಿಂಟ್ ಅನ್ನು ಈಗ ನೋಡೋಣ.
ಥೀಮ್ ಅಂದ್ರೆ ಇಲ್ಲಿ ಥೀಮ್ಗಳನ್ನು ಮಾಡಿರ್ತಕ್ಕಂಥ ಒಟ್ಟು 1, 2, 3, 4, 5, 6, 7. ಈ ಥೀಮ್ಗೆ ಅನುಗುಣವಾಗಿ ಯಾವುದೇ ಅಂಕಗಳಲ್ಲಿ ವ್ಯತ್ಯಾಸ ಆಗುವುದಿಲ್ಲ. ಉದಾಹರಣೆಗೆ ಸಂಖ್ಯಾ ಪದ್ಧತಿಯಲ್ಲಿ 5 ಅಂಕಗಳು, ಬೀಜಗಣಿತ ಅಂದ್ರೆ ಈ 4 ಘಟಕಗಳಿಗೆ ಸಂಬಂಧಪಟ್ಟಂತೆ 27 ಅಂಕಗಳನ್ನು ಕೇಳೇ ಕೇಳುತ್ತಾರೆ, ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಆಗುವುದಿಲ್ಲ. ಆದರೆ ಈ ಘಟಕಗಳಲ್ಲಿ ಏನಾದರೂ ವ್ಯತ್ಯಾಸ ಆಗುವುದು, ನಾನು ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ಒಟ್ಟು ಥೀಮ್ ವೈಸ್ ಯಾವುದೇ ಅಂಕಗಳು ವ್ಯತ್ಯಾಸ ಆಗುವುದಿಲ್ಲ. ನಿರ್ದೇಶಾಂಕ 6 ಅಂಕಗಳು, ಸಂಖ್ಯಾಶಾಸ್ತ್ರ ಅಂದ್ರೆ ಸಂಖ್ಯಾಶಾಸ್ತ್ರ ಸಂಭವನೀಯತೆ ಕೂಡಿ 8 ಅಂಕಗಳು, ರೇಖಾಗಣಿತ ಅಂದ್ರೆ ತ್ರಿಭುಜಗಳು ಮತ್ತು ವೃತ್ತಗಳು ಕೂಡಿ 14 ಅಂಕಗಳ ಪ್ರಶ್ನೆಗಳನ್ನು ಇದ್ದೇ ಇರುತ್ತವೆ. ಕ್ಷೇತ್ರ ಗಣಿತಕ್ಕೆ ಸಂಬಂಧಪಟ್ಟಿರುವಂತೆ 2 ಘಟಕಕ್ಕೆ ಸಂಬಂಧಪಟ್ಟಿರುವಂತಹ 10 ಅಂಕಗಳು ಅಂತ. ಈ ಥೀಮ್ ವೈಸ್ ಯಾವುದೇ ರೀತಿಯಲ್ಲಿ ಅಂಕಗಳ ವ್ಯತ್ಯಾಸ ಆಗುವುದಿಲ್ಲ, ಆದರೆ ಘಟಕವಾರದಲ್ಲಿ ವ್ಯತ್ಯಾಸ ಆಗಬಹುದು ಅಂತ. ಹಾಗಾಗಿ ಇದನ್ನ ಮಾದರಿಯಾಗಿ ಮಾಡಿರ್ತಕ್ಕಂಥ ಒಂದು ಬ್ಲೂ ಪ್ರಿಂಟ್ ಇದೆ. ಆವರಣದ ಹಿಂದುಗಡೆ ಅಥವಾ ಹೊರಗಡೆ ಇರುವುದು ಅಂಕಗಳನ್ನು ಸೂಚಿಸುತ್ತದೆ. ಬ್ರಾಕೆಟ್ ಹಿಂದುಗಡೆ ಅಥವಾ ಹೊರಗಡೆ ಇರ್ತಕ್ಕಂಥದ್ದು ಇದೆಲ್ಲವನ್ನ ಅಂಕಗಳನ್ನು ಸೂಚಿಸಿದರೆ, ಆವರಣದ ಒಳಗಡೆ ಇರುವಂತದ್ದು ಎಲ್ಲವೂ ಏನಾಗಿರುತ್ತೆ ಅಂದ್ರೆ ಪ್ರಶ್ನೆಗಳ ಸಂಖ್ಯೆಯನ್ನ ಸೂಚಿಸುವಂತದ್ದು. ಈಗ ಮೊದಲನೇದು ವಾಸ್ತವ ಸಂಖ್ಯೆಗಳನ್ನು ನೋಡೋಣ. ಇಲ್ಲಿ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತೆ 2 ಪ್ರಶ್ನೆಗಳಿದ್ದು 5 ಅಂಕಗಳು ಅಂತ. ಅಂದ್ರೆ ಹಾಗಾಗಿ 2 ಅಂಕದ ಒಂದು ಪ್ರಶ್ನೆಯನ್ನ ಕೇಳುತ್ತಾರೆ ಇಲ್ಲಿ. ಅದೇ ರೀತಿ 3 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು, 2 ಅಂಕದ ಒಂದು ಪ್ರಶ್ನೆ ಅಂದ್ರೆ ಒಟ್ಟು 5 ಅಂಕಗಳು 2 ಪ್ರಶ್ನೆಗಳು. ಇನ್ನ ಬೀಜಗಣಿತಕ್ಕೆ ಸಂಬಂಧಪಟ್ಟಿರುವಂತೆ ಒಟ್ಟು 27 ಅಂಕಗಳಲ್ಲಿ ನಾನು ಡಿವೈಡ್ ಮಾಡಿರ್ತಕ್ಕಂಥ ಬಹುಪದೋಕ್ತಿಗಳಿಗೆ MCQ 1, ಬಹು ಆಯ್ಕೆ ಪ್ರಶ್ನೆ 1, 1 ಅಂಕ, 1 ಅಂಕದ ಕಿರು ಉತ್ತರವನ್ನು ಬರೀತಕ್ಕಂಥ 1 ಅಂಕ, 3 ಅಂಕದ 1 ಪ್ರಶ್ನೆ, ಒಟ್ಟು ಇಲ್ಲಿ 3 ಪ್ರಶ್ನೆಗಳಿದ್ದು ಅಂಕಗಳು ಎಷ್ಟಿವೆ? 5 ಇವೆ. ಅದೇ ರೀತಿ 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಬಹು ಆಯ್ಕೆ ಪ್ರಶ್ನೆಗೆ 1, 1 ಅಂಕದ ಕಿರು ಉತ್ತರಕ್ಕೆ 1, 2 ಮಾರ್ಕ್ಸಿಂದ 1, 4 ಅಂಕದ ಇದು ಅಂತೂ ಫಿಕ್ಸ್, ಸ್ಕಿಲ್ಗೆ ಸಂಬಂಧಪಟ್ಟಿರುವಂತದ್ದು. ಇಲ್ಲಿ 4 ಅಂಕದ ಪ್ರಶ್ನೆ ಫಿಕ್ಸ್ ಆಗಿರುತ್ತೆ. ಈಗಾಗಲೇ ಸ್ಮರಣೆಗಾಗಿ 11 ಪ್ರಶ್ನೆಗಳಿದ್ದು 12 ಅಂಕಗಳು, ತಿಳುವಳಿಕೆಗೆ 20 ಪ್ರಶ್ನೆಗಳಿದ್ದು 44 ಅಂಕಗಳು, ಅಪ್ಲಿಕೇಶನ್ಗೆ ಸಂಬಂಧಪಟ್ಟಿರುವಂತೆ 6 ಪ್ರಶ್ನೆಗಳಿದ್ದು 24 ಅಂಕಗಳು, ಅದೇ ರೀತಿ ಸ್ಕಿಲ್ಗೆ ಸಂಬಂಧಪಟ್ಟಿರುವಂತ ಒಂದು ಪ್ರಶ್ನೆ ಇದ್ದು ಅದು 4 ಅಂಕಗಳು ಅಂತ ಈಗಾಗಲೇ ನಿರ್ದಿಷ್ಟಪಡಿಸಲಾಗಿದೆ. ಇಲ್ಲಿ ಕೆಳಗಡೆ ಅವುಗಳನ್ನು ಸೂಚಿಸಲಾಗಿದೆ. ಈ ಘಟಕವಾರು ನಾನು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು PDF link ಅನ್ನು ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಈಗ ನೆಕ್ಸ್ಟ್ ವರ್ಗ ಸಮೀಕರಣಗಳು ಬಹು ಆಯ್ಕೆ 1, ಕಿರು ಉತ್ತರ 1 ಅಂಕದ 1 ಪ್ರಶ್ನೆ, ತಿಳುವಳಿಕೆಗಾಗಿ 2 ಅಂಕದ 1 ಪ್ರಶ್ನೆ 2 ಅಂಕ, 3 ಅಪ್ಲೈಡ್ ಕ್ವಶನ್ ಅಂದ್ರೆ ಅಪ್ಲಿಕೇಶನ್ ಕ್ವಶನ್ಗೆ 3 ಅಂಕದ 1 ಪ್ರಶ್ನೆ, ಒಟ್ಟು 4 ಪ್ರಶ್ನೆಗಳಿದ್ದು 7 ಅಂಕಗಳು ಅನ್ನುವಂಥದ್ದು. ಅದೇ ರೀತಿ ಸಮಾಂತರ ಶ್ರೇಣಿಗೆ ಬಹು ಆಯ್ಕೆ 1, 2 ಅಂಕದ ಪ್ರಶ್ನೆ 1, 4 ಅಂಕದ ಪ್ರಶ್ನೆ 1, ಅಂಕಗಳು ಒಟ್ಟು 7, ಇಲ್ಲಿ ಪ್ರಶ್ನೆಗಳ ಸಂಖ್ಯೆ 3. ಇನ್ನು ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಗೆ 10 ಅಂಕಗಳಲ್ಲಿ ತ್ರಿಕೋನಮಿತಿಯ ಪ್ರಸ್ತಾವನೆಗೆ ನಾನು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ 6 ಅಂಕಗಳ ಅನ್ವಯಕ್ಕೆ 4 ಅಂಕಗಳನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಅಂಕಗಳಲ್ಲಿ ವ್ಯತ್ಯಾಸ ಆಗ್ಬೋದು. 6 4 ತೆಗೆದುಕೊಂಡಿದ್ದೇನೆ, 5 5 ಕೂಡ ಕೇಳಬಹುದು. ಬಹು ಆಯ್ಕೆ 1, 2 ಅಂಕದ 1, 3 ಅಂಕದ 1, ಒಟ್ಟು 3 ಪ್ರಶ್ನೆಗಳಿದ್ದು 6 ಅಂಕಗಳು. ಅದೇ ರೀತಿ ತ್ರಿಕೋನಮಿತಿ ಅನ್ವಯಗಳಲ್ಲಿ ಕೆಲವು ಅನ್ವಯದ ಕೇವಲ ಒಂದೇ ಪ್ರಶ್ನೆ 4 ಅಂಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ. ಇನ್ನು ನಿರ್ದೇಶಾಂಕ ರೇಖಾಗಣಿತ 1 ಅಂಕದ 1, 3 ಅಂಕದ 1 ಪ್ರಶ್ನೆ, 2 ಅಂಕದ ಅಪ್ಲೈಡ್ ಕ್ವಶನ್ ಅಂದ್ರೆ ಅಪ್ಲಿಕೇಶನ್ ಕ್ವಶನ್ಗೆ ಸಂಬಂಧಪಟ್ಟಿರುವಂತಹ 2 ಅಂಕದ 1, ಒಟ್ಟು ಪ್ರಶ್ನೆಗಳ ಸಂಖ್ಯೆ 3, ಅಂಕಗಳು 6. ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತೆ ಇದು ಕಿರು ಉತ್ತರ 1 ಅಂಕದ 1 ಪ್ರಶ್ನೆ, 3 ಅಂಕದ 1 ಪ್ರಶ್ನೆ, ಒಟ್ಟು 2 ಪ್ರಶ್ನೆಗಳು 4 ಅಂಕಗಳು. ಇನ್ನು ಸಂಭವನೀಯತೆ 1 ಅಂಕದ 1 ಅಂದ್ರೆ ಬಹು ಆಯ್ಕೆ 1, ಕಿರು ಉತ್ತರ 1, 2 ಅಂಕದ 1 ಅಂದ್ರೆ ಇಲ್ಲಿ ಕೂಡ 3 ಪ್ರಶ್ನೆಗಳಿದ್ದು 4 ಅಂಕಗಳು. ತ್ರಿಭುಜಗಳು 1 ಅಂಕದ 1, 2 ಅಂಕದ 1, ಅದೇ ರೀತಿ 4 ಅಂಕದ ಅಂದ್ರೆ ಪ್ರಮೇಯನೇ ಬಂದು ಬರುತ್ತೆ ಇಲ್ಲಿ. ಇನ್ನೊಂದು 3 ಅಂಕದ 1 ಪ್ರಶ್ನೆ, ಒಟ್ಟು 4 ಪ್ರಶ್ನೆಗಳು 10 ಅಂಕಗಳು ತ್ರಿಭುಜ. ವೃತ್ತಗಳಿಗೆ ಸಂಬಂಧಪಟ್ಟಿರುವಂತೆ 1 ಅಂಕದ 1 ಅಂದ್ರೆ ಕಿರು ಉತ್ತರ, ಅದೇ ರೀತಿ 3 ಅಂಕದ 1 ಪ್ರಶ್ನೆ, ಇದು 4 ಅಂಕಗಳು 2 ಪ್ರಶ್ನೆಗಳು. ವೃತ್ತಗಳಿಗೆ ಕ್ಷೇತ್ರ ಗಣಿತದಲ್ಲಿ 10 ಅಂಕಗಳು, 1ಕ್ಕೆ 6, ಇದಕ್ಕೆ 4, 4 ಮತ್ತು 6 ಅಂತ ಡಿವೈಡ್ ಮಾಡಿದ್ದೇನೆ. ಇದಕ್ಕೆ 4 ಅಂಕಗಳು, ಈ ಘಟಕಕ್ಕೆ 6 ಅಂತ 5 5 ಕೇಳಬಹುದು. ಯಾವುದೇ ರೀತಿಯಲ್ಲಿ ಇಲ್ಲಿ ಬದಲಾವಣೆ ಆಗುವುದು, ಇಲ್ಲಿ 10 ಅಂಕಗಳಲ್ಲಿ ಯಾವುದೇ ರೀತಿ ಬದಲಾವಣೆ ಆಗುವುದಿಲ್ಲ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣದಲ್ಲಿ ಒಂದು ಕಿರು ಉತ್ತರಕ್ಕೆ ಸಂಬಂಧಪಟ್ಟ 1 ಅಂಕದ 1, 3 ಅಂಕದ 1, ಒಟ್ಟು 2 ಪ್ರಶ್ನೆಗಳು 4 ಅಂಕಗಳು. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳಲ್ಲಿ ಕಿರು ಉತ್ತರ 1 ಪ್ರಶ್ನೆ 1 ಅಂಕ. ಅದೇ ರೀತಿ ಇಲ್ಲಿ 5 ಅಂಕದ 1 ಪ್ರಶ್ನೆ, ಪ್ರಶ್ನೆಗಳ ಸಂಖ್ಯೆ 2, ಒಟ್ಟು ಅಂಕಗಳು 6. ಅಂದ್ರೆ ಇಲ್ಲಿ 38 ಪ್ರಶ್ನೆಗಳಿರ್ತವೆ, ಒಟ್ಟು ಅಂಕಗಳಲ್ಲಿ 80 ಅನ್ನುವಂಥದ್ದು. ಆದ್ಮೇಲೆ ಈಗ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಈ ಒಂದು ಬ್ಲೂ ಪ್ರಿಂಟಿಗೆ ಅನುಗುಣವಾಗಿ, ನೀಲ ನಕ್ಷೆಗೆ ಅನುಗುಣವಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳು 5 ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಾನು ಮಾಡಿರುವಂತಹ ಪ್ರಶ್ನೆಗಳ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದ್ರೆ ದಯವಿಟ್ಟು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು.